ಫ್ರೆಂಡ್ಸ್ ಎಲ್ರಿಗೂ ನಮಸ್ಕಾರ, welcome to my channel ಅಂತ ಹೇಳ್ಕೊಂತ ಇವಾಗ ಪ್ರೆಸೆಂಟಾಗಿ ನಾವಿರೋದು ಚಿತ್ರದುರ್ಗ ಬಸ್ ನಿಲ್ದಾಣದಲ್ಲಿ. ಫಸ್ಟ್ ಟೈಮ್ ನಾನು ವಿಡಿಯೋ ಮಾಡ್ತಾ ಚಿತ್ರದುರ್ಗ ಬಸ್ ಸ್ಟ್ಯಾಂಡು. ಇಲ್ಲಿಂದ ಯಾವ್ಯಾವ ಗಾಡಿ ಆಪ್ರೇಟ್ ಆಗುತ್ತೆ ನೋಡೋಣ. ಈ ಸದ್ಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಬಸ್ ಮುಂದೆ ಕಾಣಿಸ್ತಾ ಇದೆ ಗಾಡಿ ಯಾವ್ದು ಅಂತೇಳಿ. ಯಾವುದಪ್ಪ ಅಂದರೆ ಚಿತ್ರದುರ್ಗ ಬೆಂಗಳೂರು ಬಿ ಎಸ್ ಸಿಕ್ಸ್ ಗಾಡಿ ನೋಡಿ, ಟಾಟಾ ಗಾಡಿ, ಎಂಬತ್ತೇಳು ಗಾಡಿ ನಂಬರು, ಕೆ ಎ ಹದಿನಾರು ಎಫ್ ಎಂಬತ್ತೇಳು ಗಾಡಿ number, I Max body build ನೋಡಿ, ನಾನ್ ಸ್ಟಾಪ್ ಗಾಡಿ ಕಾಣಿಸ್ತದೆ ಇದೇ ಗಾಡಿ. ಅದರ ಪಕ್ಕದಲ್ಲಿ ಉಂಟು ಚಿತ್ರದುರ್ಗ ಬೆಂಗಳೂರು ಸೇಲಂ ಕರೂರು ಗಾಡಿ ನೋಡಿ, ಚಿತ್ರದುರ್ಗ ಡಿಪೋ ಬೆಂಗಳೂರು ಸೇಲಂ ನಮಸ್ಕಲ್ ಕರೂರು ಗಾಡಿ ಅಂತ ಇಂಟರ್ಸ್ಟೇಟ್ ಗಾಡಿ ಅದು ಹೋಗ್ತಾ ಇರೋದು ಗಾಡಿ. ಅದ್ರ ಪಕ್ಕದಲ್ಲಿ ಬ ಇರೋ ಗಾಡಿ ಬಂದ್ಬಿಟ್ಟು ಇದು ಕೆ ಹದಿನಾರು ಎಫ್ ನೂರ ಹದಿಮೂರು ಗಾಡಿ ನಂಬರು, ನಾನ್ ಸ್ಟಾಪ್ ಗಾಡಿ ಇದು, ಅಮ್ಮ ಅಶ್ವಮೇಧ ಗಾಡಿ. ಮತ್ತು ಇಲ್ಲಿ ಮುಂದೆ ಐರಾವತ ಕ್ಲಬ್ ಕ್ಲಾಸ್ ಗಾಡಿನೂ ಇದೆ. ಇದು ದಾವಣಗೆರೆ ಬೆಂಗಳೂರು ಗಾಡಿ. ಫ್ರೆಂಡ್ಸ್ ಮುಂದೆ ಕಾಣಿಸ್ತಾ ಇರೋದು ಹಾಸನ ಬಳ್ಳಾರಿ ಗಾಡಿ ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಇಲ್ಲಿ ಹಾಸನ ಸೆಕೆಂಡ್ ಡಿಪೋ ಗಾಡಿ, ಕೆ ಎ ತರ್ಟೀನ್ ಎಫ್ ಇಪ್ಪತ್ನಾಲ್ಕು ಹನ್ನೊಂದು ಗಾಡಿ ನಂಬರು, ಹಾಸನ ಬಳ್ಳಾರಿ ವಯಾ ಅರಸೀಕೆರೆ ಹೊಸದುರ್ಗ ಚಿತ್ರದುರ್ಗ ಚಳ್ಳಕೆರೆ ಬಳ್ಳಾರಿ ಕಾಣಿಸ್ತಾ ಇದೆ ಗಾಡಿ, ಹಾಸನ ಸೆಕೆಂಡ್ ಡಿಪೋ ಗಾಡಿ. ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಹರಿಹರ ದಾವಣಗೆರೆ ಬೆಂಗಳೂರು ಗಾಡಿ, ಹರಿಹರ ಡಿಪೋ ಕೆ ಎ ಹದಿಮೂರು ಎಫ್ ಇಪ್ಪತ್ತ್ಮೂರು ಎಪ್ಪತ್ತೇಳು ಗಾಡಿ, ದಾವಣಗೆರೆ ವಿಭಾಗ ಹರಿಹರ ಡಿಪೋ ಗಾಡಿ ನೋಡಿ. ಕರೂರು ಗಾಡಿ, ಚಿತ್ರದುರ್ಗ ಕರೂರು ಇಂಟರ್ಸ್ಟೇಟ್ ಗಾಡಿ ಅಲ್ಲಿ ಹೋಗ್ತಾ ಇರೋದು ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಐರಾವತ ಕ್ಲಬ್ ಕ್ಲಾಸ್ ಗಾಡಿ, ದಾವಣಗೆರೆ ಕೆ ಹದಿನೇಳು ಎಫ್ ಹದಿನ ಹತ್ತೊಂಬತ್ತು ಮೂವತ್ತೈದು Davanagere first depot, Airavata club class ಗಾಡಿ, ಸೇಲಂ ನಾಮಕ್ಕಲ್ ಕರೂರು. ಅಶ್ವಮೇಧ ಗಾಡಿ ಇವಾಗ ಪಾಯಿಂಟಿಗೆ ಹಾಕ್ತಾ ಇದ್ದಾನೆ, ನೂರ ಹದಿಮೂರು ಗಾಡಿ number. Chitradurga bus stand district ನೋಡಿದ್ರೆ, ಆದರೆ ಬಸ್ ಸ್ಟ್ಯಾಂಡ್ ಮಾತ್ರ ತುಂಬ ಚಿಕ್ಕದು. ಡಿಸ್ಟಿಕ್ ಲೆವೆಲ್ಗೆ ಈ ಬಸ್ ಸ್ಟ್ಯಾಂಡಿಗೆ ಯಾವುದಕ್ಕೂ ಮ್ಯಾಚ್ ಆಗಲ್ಲ, ಆ ಥರ ಲೆಕ್ಕಕ್ಕಿರೋದು. ನೋಡಿ ಫ್ರೆಂಡ್ಸ್, ಅಥಣಿ ಚಿತ್ರದುರ್ಗ ಇಲ್ಲಿ ಗಾಡಿ ನಿಂತಿರೋ ಗಾಡಿ via Athani Chitradurga via Vijayapura Ilkal Hosapete Chitradurga, Athani Vijayapura Nidagundi Hungund Ilkal Kushtagi Hosapete Kudligi Chitradurga, Chitradurga depot K ಹದಿನ ಐವತ್ತೇಳು ಎಫ್ ನಲವತ್ತೈದು ನಲವತ್ತೇಳು ಗಾಡಿ ನಂಬರ್. ಅದಾಗಿಂದ ಇಲ್ಲಿ ದಾವಣಗೆರೆ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ಇದೆ ನೋಡಿ, ಹದಿನ ಕೆ ಹದಿನೇಳು ಎಫ್ ಹದಿನೈದು ಎಂಬತ್ತೊಂದು ಚಿತ್ರದುರ್ಗ ಡಿಪೋ ಗಾಡಿ. ಆಮೇಲೆ ಇಲ್ಲಿರೋ ಗಾಡಿ ಹದಿನೇಳು ಕೆ ಹದಿನೇಳು ಎಫ್ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಗಾಡಿ, ಇದು ಹರಿಹರ ಡಿಪೋ ಗಾಡಿ, ಹರಿಹರ ದಾವಣಗೆರೆ ಬೆಂಗಳೂರು ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು ನೋಡಿ. ಇಲ್ಲೊಂದು ವಾಯು ಗಾಡಿ ಬರ್ತಾ ಇದೆ, ಇದು ಬಂದ್ಬಿಟ್ಟು Nargund depot, Nargund Hubballi Davanagere Bengaluru, K ಇಪ್ಪತ್ತಾರು ಎಫ್ ಹನ್ನೊಂದು. ಆಮೇಲೆ ನೋಡಿ ಶಿವಮೊಗ್ಗ ಡಿಪೋ ಗಾಡಿ, ಶಿವಮೊಗ್ಗ ಚಿತ್ರದುರ್ಗ ವಾಯಾ ಚನ್ನಗಿರಿ. ಆಮೇಲೆ ನೋಡಿ ರಾಜಹಂಸ ಬರ್ತಾ ಇದೆ, ಮೈಸೂರು ತುಮಕೂರು ಚಿತ್ರದುರ್ಗ. ನೋಡಿ ಇದು ಗಾಡಿ ಮೈಸೂರು ತುಮಕೂರು ಚಿತ್ರದುರ್ಗ ಗಾಡಿ, ರಾಜಹಂಸ ಗಾಡಿ ಈಗ ಬಂದಿರೋ ಗಾಡಿ. ನೋಡಿ ನೋಡಿ ಇದು ನರಗುಂದ ಗಾಡಿ ಬಂತು. ನರಗುಂದ ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು ವಾಯಾ ಹಾವೇರಿ, ರಾಣೆಬೆನ್ನೂರು, ಹರಿಹರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು. ನರಗುಂದ ಡಿಪೋ ಕೆ ಇಪ್ಪತ್ತಾರು ಎಫ್ ಹನ್ನೊಂದು ಅರವತ್ತೊಂದು ಗಾಡಿ ನಂಬರ್. ಶಿವಮೊಗ್ಗ ಡಿಪೋ ಗಾಡಿ ಒನ್ ಟ್ವೆಂಟಿ ಏಟು ಚನ್ನಗಿರಿ. ನೋಡಿ ಇಲ್ಲಿ ಇರೋ ಗಾಡಿ ಅಂದ್ರೆ ಹದಿಮೂರು ಐವತ್ತು ಕೆ ತರ್ಟಿ ಏಟ್ ಎಫ್ ಹದಿಮೂರು ಐವತ್ತು ಗಾಡಿ ನಂಬರು, ಬಸವ ಕಲ್ಯಾಣ ಬೆಂಗಳೂರು ಗಾಡಿ. ಇವಾಗ ಬೆಂಗಳೂರಿಂದ ಬಸವ ಕಲ್ಯಾಣ ಹೋಗ್ತಾ ಇರೋದು ಗಾಡಿ ಇದು. ವಯ ಬಂದ್ಬಿಟ್ಟು ಇದೊಂಥರ ಡಿಫ್ರೆಂಟ್. ಆಲ್ಮೋಸ್ಟ್ ಗಾಡಿ ನಮ್ಮ ಕಲ್ಯಾಣ ಕರ್ನಾಟಕ ಗಾಡಿ ಬಳ್ಳಾರಿ ಮೇಲೆ ಬರೋದು. ಇದು ಒಂದು ಗಾಡಿ ಮಾತ್ರ ಬೆಂಗಳೂರಿಗೆ ಹೊಸ ವಯ ಬಂದ್ಬಿಟ್ಟು ಹೊಸಪೇಟೆ ತೊಗೊತಾನೆ. ಬೆಂಗಳೂರು, ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ಹೊಸಪೇಟೆ, ಕೂಡ್ಲಿಗಿ, ಗಂಗಾವತಿ, ಸಿಂಧನೂರು, ಲಿಂಗಸೂರು, ಸುರ್ಪುರ್, ಶಾಪುರ್, ಜೇವರ್ಗಿ, ಕಲಬುರಗಿ, ಬಸವ ಕಲ್ಯಾಣ, ಬಸವ ಕಲ್ಯಾಣ ಡಿಪೋ. ನೋಡಿ ಇಲ್ಲಿರುವೆಲ್ಲ ಕಡೆ ಈ ಕಡೆ ಏನಿದಾವಲ್ಲ ಇವೆಲ್ಲ ಗ್ರಾಮಾಂತರ ಸಾರಿಗೆ. ಚಿತ್ರದುರ್ಗ ವಡಸಿರ್ದನಹಳ್ಳಿ ಕೆ ಎ ಹದಿನೇಳು ಎಫ್ ಹದಿಮೂರು ಅರವತ್ತೆಂಟು ಗಾಡಿ ನಂಬರ್. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಕೆ ಎ ಹದಿನೇಳು ಎಫ್ ಹನ್ನೆರಡು ಐವತ್ತಾರು ಗಾಡಿ ನಂಬರು, ಚಿತ್ರದುರ್ಗ ಸಿರಿಗೇರಿ ಕ್ರಾಸ್ ಸರ್ಕಲ್, ದೊಡ್ಡವಲ್ಲ ಕಟ್ಟ ಇಲ್ಲಿರೋದು ಹನ್ನೆರಡು ಐವತ್ತಾರು. ಇದೆಲ್ಲ ಹೂವು, ಇದೆಲ್ಲ ಕಲಬುರಗಿ ಹೋಗುತ್ತೆ, ಲೋಡ್ ಆಗ್ತಾ ಇರೋದು ಇಲ್ಲಿಂದ. ಬೆಂಗಳೂರು, ಚಿತ್ರದುರ್ಗ, ಕಲಬುರಗಿ, ಬಸವ ಕಲ್ಯಾಣ ಬೋರ್ಡ್ ಕಾಣಿಸ್ತಾ ಇದೆ ಅನ್ಕೊಂತೀನಿ. Via Hosapete, Lingsugur, Humnabad, K thirty eight F ಹದಿಮೂರು ಐವತ್ತು ಗಾಡಿ ನಂಬರ್. ಈ ಹೊಸಪೇಟೆ ಬೆಂಗಳೂರು ಬಂದಿರೋದು ಗಾಡಿ ಕೆ ಮೂವತ್ತೈದು ಎಫ್ ನಾಲ್ಕುನೂರ ಆರು ಗಾಡಿ ನಂಬರು, ಹೊಸಪೇಟೆ ಡಿಪೋ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಸಿರಾ, ಹಿರಿಯೂರು, ತುಮಕೂರು, ಬೆಂಗಳೂರು. ಇಲ್ಲಿ ಮುಂದೆ ಇರೋ ಗಾಡಿ ಬಂದಿರೋದು. ಇಲ್ಲಿ ತುಂಬ ಗಾಡಿ ಬರುತ್ತೆ. ಬಟ್ ಏನಪ್ಪ ಅಂದ್ರೆ ಬಸ್ ಸ್ಟ್ಯಾಂಡ್ ಚಿಕ್ಕದಾದಕ್ಕೆ ನಾವು ನಾಲ್ಕು ಗಾಡಿ ನಿಂತ್ಕೊಳ್ಳೆ ಫುಲ್ ಜಾಮ್ ಆಗಿಬಿಡುತ್ತೆ. ನೋಡಿ ಇದೇ ಥರ ಪ್ರೆಸೆಂಟಾಗಿ ಆಗಿರೋದು ಇವಾಗ. ನೋಡಿ ಅಲ್ಲಿ ಹರಪನಹಳ್ಳಿ ಗಾಡಿ ಹೋಗ್ತಾ ಇದೆ, ಬೆಂಗಳೂರು, ಚಿತ್ರದುರ್ಗ, ದಾವಣಗೆರೆ, ಹರಪನಹಳ್ಳಿ ಗಾಡಿ ಕೆ ಎ ಮೂವತ್ತೈದು ಎಫ್ ನಾಲ್ಕುನೂರ ಎಂಟು ಗಾಡಿ, ಡಾ ಬೆಂಗಳೂರು ಹರಪನಹಳ್ಳಿ ಗಾಡಿ ಅದು. ವಯ ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ ಹರಿಯ ದಾವಣಗೆರೆ ಹರಿಹರ ಹರಪನಹಳ್ಳಿ ಕೆ ಮೂವತ್ತೈದು ಎಫ್ ನಾಲ್ಕುನೂರ ಎಂಟು ಗಾಡಿ ನಂಬರು. ನೋಡಿ, ಗತ್ತರ್ಗಿ ಚಿತ್ರದುರ್ಗ ಇದೆ ನೋಡಿ ಇಲ್ಲಿ. ಗತ್ತರ್ಗಿಯಿಂದ ಬಂದಿದೆ ಇವಾಗ ಗಾಡಿ. ವಯ ಬಂದ್ಬಿಟ್ಟು ಮೋಟಗಿ, ಸಿಂದಗಿ, ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ. ಕೆ ಎ ನಲವತ್ತು ಎಫ್ ಸಾವಿರದ ನೂರ ಎಂಟು ಚಿತ್ರದುರ್ಗ ಡಿಪೋ, ಘತ್ತರಗಿ ಚಿತ್ರದುರ್ಗ. ಇದು ಮುಂದೆ ಇರೋ ಗಾಡಿ. ಜಸ್ಟ್ ಇವಾಗ ಬಂದಿರೋ ಗಾಡಿ ಹದಿನೈದು ಮೂವತ್ತೊಂದು ಗಾಡಿ ನಂಬರು. ಬಟ್ ಬೋರ್ಡ್ ಯಾವುದು ಹಿಂದೆ ಇಲ್ಲ, ಮುಂದೆ ಪಾಸ್ ಐತೆ ಗಾಡಿ, ಯಾವುದಂತ ಗೊತ್ತಿಲ್ಲ. ಅದಾಗಿಂದ ಚಿತ್ರದುರ್ಗ ಶಿವಮೊಗ್ಗ ಗಾಡಿ ಇಲ್ಲಿರೋದು ಕೆ ಹದಿನೇಳು ಎಫ್ ಹದಿನೈದು ಜೀರೋ ಐದು ಶಿವಮೊಗ್ಗ ಡಿಪೋ ಗಾಡಿ. ಗಾಡಿ ಪ ಈಗ ಅಲ್ಲಿ ಪಾಯಿಂಟ್ ಹಾಕ್ತಾ ಇರೋದು. ಅದರಿಂದನೇ ಬಂದ್ಬಿಟ್ಟು ಮತ್ತೊಂದು ಗಾಡಿ ಬರ್ತಾ ಇದೆ ನೋಡಿ, ಚಿಕ್ಕ ಐಮಂಗಲ ಚಿತ್ರದುರ್ಗ ಗಾಡಿ, ಗ್ರಾಮಾಂತರ ಸಾರಿಗೆ ಇದು. ಇಲ್ಲಿರೋ ಬಂದ್ಬಿಟ್ಟು ಚಿತ್ರದುರ್ಗ ಅಂತ ಬೋರ್ಡ್ ಇದೆ, ಎಲ್ಲಿ ಅಂತ ಗೊತ್ತಿಲ್ಲ. ಪಾವಗಡ ಡಿಪೋ, ಪಾವಗಡ ಚಿತ್ರದುರ್ಗ ಇದು. K zero six K zero six ಎಂಟುನೂರ ಅರವತ್ತೆಂಟು ಗಾಡಿ ನಂಬರು, ಪಾವಗಡ ಡಿಪೋ, ಪಾವಗಡ, ಲಿಂಗದಳ್ಳಿ, ಪರಶುರಾಂಪುರ, ಚಳ್ಳಕೆರೆ, ಚಿತ್ರದುರ್ಗ ವಯ ಎಂಟುನೂರ ಅರವತ್ತೆಂಟು ಗಾಡಿ ನಂಬರ್. ನೋಡಿ, ಅಲ್ಲಿರೋ ಒಂದು K S R T C power plus ಗಾಡಿನ ಬಂದಿದೆ. ಬೆಂಗಳೂರು ದಾವಣಗೆರೆ ಗಾಡಿ. ಇವಾಗ ದಾವಣಗೆರೆ ಹೋಗ್ತಾ ಇರೋ ಗಾಡಿ ಅದು, ಬೆಂಗಳೂರು ದಾವಣಗೆರೆ ಗಾಡಿ, K S R T C power plus ಗಾಡಿ ಅಲ್ಲಿ ಕಾಣಿಸ್ತಾ ಇರೋದು. ನೋಡಿ, ಹೆಂಗೆ ಅಡ್ಡಾಡಿದ್ರು ಬಸ್ ಸ್ಟ್ಯಾಂಡಲ್ಲಿ ಇರೋದು ಒಂದು ಹತ್ತು ಬಸ್ ಇದೆ, ಫುಲ್ಲು ಟ್ರಾಫಿಕ್ ಗಾಡಿ ಜಾಸ್ತಿ ಇಲ್ಲ, ಬರೀ ಹತ್ತೇ ಬಸ್ ಇರೋದು, ಫುಲ್ ಹೆವಿ ಟ್ರಾಫಿಕ್. ಯಾಕಂದರೆ ಇದು ಬಸ್ ಸ್ಟ್ಯಾಂಡ್ ಚಿಕ್ಕದಿದೆ, ಅದಕ್ಕೋಸ್ಕರ ಇಷ್ಟೊಂದು ಜಾಮ್ ಕಾಣಿಸ್ತಾ ಇರೋದು. ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ ಇದು. ನೋಡಿ, ಇಲ್ಲಿ ಬರ್ತಾ ಇದೆ ಬೆಂಗಳೂರು ಗೋಕಾಕ್ ಬಸ್ ಬಂತು ನೋಡಿ ಇವಾಗ ಜಸ್ಟು. ಇದು ದಾವಣಗೆರೆ ಗಾಡಿ ಹೋಗ್ತಾ ಇದೆ, ಇವಾಗ ಬೆಂಗಳೂರು ಗೋಕಾಕ್ ಗಾಡಿ ಬರ್ತಾ ಇದೆ, ಬೆಂಗಳೂರಿಂದ ಬಂದಿರೋದು. ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಎಪ್ಪತ್ತೊಂದು ಗಾಡಿ ನಂಬರು, ಬೆಂಗಳೂರು ಗೋಕಾಕ್. ವಯ ಬಂದ್ಬಿಟ್ಟು ತುಮಕೂರು, ಸಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹರಿಯ ಹರಿಹರ, ರಾಣೆಬೆನ್ನೂರು, ಹಾವೇರಿ, ಹುಬ್ಬಳ್ಳಿ, ದಾವಣಗೆರೆ, ಸವದತ್ತಿ, ಯರಗಟ್ಟಿ, ಗೋಕಾಕ್. ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಎಪ್ಪತ್ತೊಂದು ಗಾಡಿ ನಂಬರ್, ಗೋಕಾಕ್ ಬೆಂಗಳೂರು. ಹಿಂದೆ ಇರೋ ಬಂದ್ಬಿಟ್ಟು ನೋಡಿ, ಹಿಂದೆ ಒಂದು ಬೋರ್ಡ್ ಇದೆ ಇಲ್ಲಿ, ಗೋಕಾಕ್ ಧಾರವಾಡ ಇದೆ ಹಿಂದೆ ಬೋರ್ಡು. ವಯಾ ಯರಗಟ್ಟಿ, ಮುನನಹಳ್ಳಿ, ಸವದತ್ತಿ, ಧಾರವಾಡ ಹಿಂದೆ ಇರೋ ಬೋರ್ಡು. ಮುಂದೆ ಇರೋ ಬಂದ್ಬಿಟ್ಟು ಗೋಕಾಕ್ ಬೆಂಗಳೂರು. ಈಗ ಬೆಂಗಳೂರಿಂದ ಗೋಕಾಕ್ ಹೋಗ್ತಾರೆ ಗಾಡಿ. ಚಿಕ್ಕೋಡಿ ವಿಭಾಗ ಗೋಕಾಕ್ ಡಿಪೋ, ಕೆ ಇಪ್ಪತ್ತ್ಮೂರು ಎಫ್ ಹನ್ನೊಂದು ಎಪ್ಪತ್ತೊಂದು ಗಾಡಿ ನಂಬರ್.
ನೋಡಿ, ಈಗ ಅದು ಅಥಣಿಯಿಂದ ಬಂದ ಗಾಡಿ ಜಸ್ಟು ಇಲ್ಲಿ ಟರ್ನ್ ಮಾಡ್ಕೊಂಬಂದು ಇವಾಗ ವಯ ಬಂದ್ಬಿಟ್ಟು ಇದು ಯಾವುದೋ ಲೋಕಲ್ ಗ್ರಾಮಾಂತರ ಸಾರಿಗೆ ಹೋಗ್ತಾ ಇದೆ ಗಾಡಿ. ಬಟ್ ಬೋರ್ಡ್ ಕಾಣಿಸ್ತಾ, ಬೋರ್ಡ್ ಏನಿಲ್ಲ ಅಲ್ಲಿ ನೋಡಿ, ಬೋರ್ಡ್ ಏನಿಲ್ಲ. ಜಸ್ಟ್ ಇವಾಗ ಗ್ರಾಮಾಂತರ ಸಾರಿಗೆ ಆಗ್ತದೆ ವಾಪಸ್ಸು. ಹೊರಸದನಹಳ್ಳಿ ಹೋಗ್ತಾ ಇದೆ ಇವಾಗ ಗಾಡಿ. ಫ್ರೆಂಡ್ಸ್, ಹರಿಹರ ದಾವಣಗೆರೆ ಬೆಂಗಳೂರು ಬಸ್ಸಿಗೆ ಹೋಗ್ತಾ ಇದೆ. ಹರಿಹರ ಡಿಪೋ ಗಾಡಿ ಬೆಂಗಳೂರು ಹೋಗ್ತಾ ಇದೆ, ನಾನ್ ಸ್ಟಾಪ್ ಗಾಡಿ. ಹರಿಹರ ದಾವಣಗೆರೆ ಬೆಂಗಳೂರು ನಾ ಚಿತ್ರದುರ್ಗ ವಯ. ಇದು ಬಿಟ್ಟರೆ ಇಲ್ಲೆಲ್ಲಿ ಬಿಟ್ಟರೆ ಮತ್ತೆ ಸೆಂಟ್ರಲ್ಲಿ ಎಲ್ಲೇ ಇಲ್ಲ. ಇಲ್ಲಿ ಬಿಟ್ಟರೆ ಸೀದಾ ಇವಾಗ ಬೆಂಗಳೂರೇ ಗಾಡಿ. ಕೆ ಹದಿನೇಳು ಎಫ್ ಹತ್ತ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಗಾಡಿ ನಂಬರು. ಅದಾಗಿಂದ ಇವಾಗ ಮತ್ತೆ ಈಗ ರೆಡಿಯಾಗಿರೋ ಗಾಡಿ ಹೋಗೋದು ಬಂದ್ಬಿಟ್ಟು ಇವಾಗ ಶಿವಮೊಗ್ಗ ಗಾಡಿ ಹೋಗ್ತಾ ಇದೆ. ರೆಡಿಯಾಗಿರೋ ಗಾಡಿ ನಾನ್ ಸ್ಟಾಪ್ ಗಾಡಿ ನೋಡಿ. ಇದು ವಯ ಚನ್ನಗಿರಿ ಅಷ್ಟೇ. ಇಲ್ಲಿ ಬಿಟ್ಟರೆ ಚಿತ್ರದುರ್ಗ ಚನ್ನಗಿರಿ ಶಿವಮೊಗ್ಗ ಗಾಡಿ ನೋಡಿ. ಕೆ ಹದಿನಾಲ್ಕು ಎಫ್ ನೂರ ಇಪ್ಪತ್ತೆಂಟು ಗಾಡಿ ನಂಬರು. ಅದಾಗಿಂದ ಮತ್ತೆ ಈಗ ಒಂದು ಗಾಡಿ ಜಸ್ಟ್ ಬರ್ತಾ ಇದೆ, ಹುಬ್ಬಳ್ಳಿ ಗಾಡಿ. ಇದು ಚಿಕ್ಕಬಳ್ಳಾಪುರ ಹುಬ್ಬಳ್ಳಿ ನೋಡಿ ಬಂದಿರೋ ಗಾಡಿ ಇವಾಗ ಬಂದಿರೋ ಚಿಕ್ಕಬಳ್ಳಾಪುರ ಹುಬ್ಬಳ್ಳಿ ವಯ ಬಂದ್ಬಿಟ್ಟು ಬೆಂಗಳೂರು, ತುಮಕೂರು, ಹಿರಿಯೂರು, ಶಿರಾ, ಚಿತ್ರದುರ್ಗ, ಹಾವೇರಿ, ದಾವಣಗೆರೆ. ಚಿಕ್ಕಬಳ್ಳಾಪುರ ಹುಬ್ಬಳ್ಳಿ ಗಾಡಿ ಕೆ ಎ ನಲವತ್ತು ಎಫ್ ಹದಿಮೂರು ಹನ್ನೆರಡು ಗಾಡಿ ನಂಬರ್. ಫ್ರೆಂಡ್ಸ್, ಇಲ್ಲಿ ಮುಂದೆ ಬರ್ತಾ ಇದೆ ನೋಡಿ, ಇದು Davanagere Bengaluru Chitradurga depot non stop ಗಾಡಿ ಕೆ ಹದಿನೇಳು ಎಫ್ ಹದಿನೈದು ಎಂಬತ್ತು ಹದಿನೊಂದು ಗಾಡಿ ನಂಬರು. ಅದಾಗಿಂದ ಪಕ್ಕದಲ್ಲಿ ಇಲ್ಲಿ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಇದೆ. ಅದ್ರ ಪಕ್ಕದಲ್ಲೇ ಬಂದು ಚಳ್ಳಕೆರೆ ಬೆ ಚಿತ್ರದುರ್ಗ ಗಾಡಿ ಬರ್ತಾ ಇದೆ ನೋಡಿ. ಚಳ್ಳಕೆರೆ ಚಿತ್ರದುರ್ಗ ಕೆ ಎಫ್ ಹದಿನೇಳು ಎಫ್ ಹದಿನೈದು ಐವತ್ತೊಂದು ಗಾಡಿ ನಂಬರ್, ಚಿತ್ರದುರ್ಗ ಚಳ್ಳಕೆರೆ. ಇದಾಗಿಂದ ಇಲ್ಲೊಂದು ಗ್ರಾಮಾಂತರ ಸಾರಿಗೆ ಚಿಕ್ಕ ಮಲ್ಲನಹೊಳೆ ಚಿತ್ರದುರ್ಗ ಕೆ ಹದಿನೇಳು ಎಫ್ ಹದಿನಾಲ್ಕು ಮೂವತ್ತೊಂದು ಗಾಡಿ ನಂಬರ್ ಚಿತ್ರದುರ್ಗ ಡಿಪೋ. ನೋಡಿ, ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಗೋಕಾಕ್ ಅಥಣಿ ಗಾಡಿ ನೋಡಿ. ಬೆಂಗಳೂರು ಗೋಕಾಕ್ ಅಥಣಿ ವಯಾ ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ಗೋಕಾಕ್, ಅಥಣಿ. ನೋಡಿ, ಇಲ್ಲಿ ಹೋಗ್ತಾರೋ ಚಿತ್ರದುರ್ಗ ಹೊಸಪೇಟೆ, ಸಾರಿ ಚಿತ್ರದುರ್ಗ ಶಿವಮೊಗ್ಗ ಗಾಡಿ ಹೋಗ್ತಾರಲ್ಲ. ಅದಾಗಿಂದ ನೋಡಿ ಇಲ್ಲಿ ರಾಜಹಂಸ ಗಾಡಿ ಒಂದಿದೆ, ಬೆಂಗಳೂರು ದಾವಣಗೆರೆ ಇದು ಗಾಡಿ ಇಲ್ಲಿ ಬಂದಿರೋ ಗಾಡಿ. ಆಮೇಲೆ ಇಲ್ಲಿ ಅರವತ್ತ ಕ್ಲಬ್ ಕ್ಲಾಸ್ ಇದೆ ನೋಡಿ, ಇದು ದಾವಣಗೆರೆ ಡಿಪೋ ಗಾಡಿ ಇವಾಗ ಜಸ್ಟ್ ಬಂದಿರೋದು ಬೆಂಗಳೂರು.
ನೋಡಿ ಕ್ಲಬ್ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ. ಎಲ್ಲಿ ಬಿಟ್ಟರೆ ಜ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ, ಎಲ್ಲಿ ಒಳಗಡೆ ಇಲ್ಲ. ದಾವಣಗೆರೆ ವಯಾ ಚಿತ್ರದುರ್ಗ ಅಷ್ಟೇ, ಒಂದೇ ಸ್ಟಾಪ್. ಕೆ ಹದಿನೇಳು ಎಫ್ ಎರಡು ಸಾವಿರದ ನಲವತ್ತೊಂಬತ್ತು ಚಿತ್ರದುರ್ಗ ಸಾರಿ ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಅರವತ್ತು ಕ್ಲಬ್ ಕ್ಲಾಸ್. ಅದ್ರ ಪಕ್ಕದಾಗಿರೋದು ಬಂದ್ಬಿಟ್ಟು ಕೆ ಹದಿನಾರು ಎಫ್ ನೂರ ಹದಿನಾರು ಚ ಚಿತ್ರದುರ್ಗ ವಿಭಾಗ, ಚಿತ್ರದುರ್ಗ ಡಿಪೋ, ದುರ್ಗಾ ಬೆಂಗಳೂರು. ನೋಡಿ ಇದು ಗಾಡಿ ನಾನ್ ಸ್ಟಾಪ್ ಗಾಡಿ, ದುರ್ಗಾ ಬೆಂಗಳೂರು. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಬಸ್ ಬರ್ತವೆ. ಬೆಳತನ ಮಾಡಿದ್ರು ಸಾಕಾಗಲ್ಲ, ಡೇ ಎಲ್ಲ ಮಾಡಿದ್ರು ಸಾಕಾಗಲ್ಲ. ನಾವು ಮಾಡ್ತಾ ಇರೋದು ಬರೀ ಒಂದು ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ. ಜಾಸ್ತಿ ಗಾಡಿಗಳು ನಂಗೆ ಕ್ಯಾಚ್ ಆಗಲ್ಲ, ಕ್ಯಾಚ್ ಆದಷ್ಟು ಗಾಡಿ ಮಾಡ್ತಾ ಇರೋದು. ನೋಡಿ ಇಲ್ಲೊಂದು ಹರಿಹರ ದಾವಣಗೆರೆ ಬೆಂಗಳೂರು ಬಂದಿದೆ. ಇದು ಹರಿಹರ ಡಿಪೋ ಗಾಡಿ, ಕೆ ಎ ಹದಿನೇಳು ಎಫ್ ಸಾವಿರದ ನೂರ ತೊಂಬತ್ತು, ಹರಿಹರ ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು. ಆಮೇಲೆ ಇಲ್ಲಿ ಇರೋ ಗಾಡಿ ನೋಡಿ ಹುಬ್ಬಳ್ಳಿ ಬೆಂಗಳೂರು ಗಾಡಿ, ಕೆ ಎ ಇಪ್ಪತ್ತೇಳು ಎಫ್ ಏಳ್ನೂರ ಇಪ್ಪತ್ತ್ಮೂರು, ಬ್ಯಾಡಗಿ ಡಿಪೋ ಗಾಡಿ, ಹುಬ್ಬಳ್ಳಿ ಹಾವೇರಿ ಹರಿಹರ ದಾವಣಗೆರೆ ದುರ್ಗ ಬೆಂಗಳೂರು. ಇಲ್ಲಿ ಕಾಣಿಸೋ ಗಾಡಿ ಬ್ಯಾಡಗಿ ಡಿಪೋ ಗಾಡಿ. ನೋಡಿ ಇಲ್ಲೊಂದು ಹುಬ್ಬಳ್ಳಿ ದಾವಣಗೆರೆ ಬೆಂಗಳೂರು ಗಾಡಿ, ಇದನ್ನು ಬ್ಯಾಡಗಿ ಡಿಪೋ ಗಾಡಿ, ಕೆ ಎ ಇಪ್ಪತ್ತೇಳು ಎಫ್ ಎಂಟುನೂರ ಎಪ್ಪತ್ತೆಂಟು ಗಾಡಿ ನಂಬರ್ ಎರಡು. ಅದು ಬ್ಯಾಡಗಿ ಡಿಪೋ, ಇದು ಬ್ಯಾಡಗಿ ಡಿಪೋ, ಸೇಮ್ ರೂಟ್ ಎರಡು ಗಾಡಿ. ಆಮೇಲೆ ಇಲ್ಲಿ ಇರೋ ಗಾಡಿ ಹಾನಗಲ್ ಡಿಪೋ ಗಾಡಿ ಒಂದು. ಇದು ಬಂದ್ಬಿಟ್ಟು ಹಾನಗಲ್ಲು ಹುಬ್ಬಳ್ಳಿ ಬೆಂಗಳೂರು ವಯ ರಾಣೆಬೆನ್ನೂರು ದಾವಣಗೆರೆ ಚಿತ್ರದುರ್ಗ ಬೆಂಗಳೂರು, ಹಾವೇರಿ ವಿಭಾಗ ಹಾನಗಲ್ ಡಿಪೋ, ಕೆ ಇಪ್ಪತ್ತೇಳು ಎಫ್ ಏಳ್ನೂರ ಅರವತ್ನಾಲ್ಕು ಗಾಡಿ ನಂಬರ್. ಇಲ್ಲೊಂದು ಇಂಟರ್ಸ್ಟೇಟ್ ಗಾಡಿ ಇದೆ ನೋಡಿ, ದಾವಣಗೆರೆ ಹುಬ್ಬಳ್ಳಿ ಪಣಜಿ, ಬಟ್ ಬಂದಿರೋ ಗಾಡಿ ಚಿತ್ರದುರ್ಗ. ನೋಡಿ ದಾವಣಗೆರೆ ಹುಬ್ಬಳ್ಳಿ ವಯ ಬಂದ್ಬಿಟ್ಟು ರಾಣೆಬೆನ್ನೂರು ಹಾವೇರಿ ಹಾವೇರಿ ಹುಬ್ಬಳ್ಳಿ ಪಣಜಿ ಗಾಡಿ ಬೋರ್ಡ್ ಇರೋದು. ಬಟ್ ಬಂದಿರೋ ಗಾಡಿ ಚಿತ್ರದುರ್ಗ. ಮೂರು ಬೆಂಗಳೂರು ಹೋಗ್ತಾ ಇದೆಯೋ ಅಥವಾ ಗೊತ್ತಿಲ್ಲ, ಏನಕ್ಕೆ ಬಂದಿದೆ ಅಂತ ಗೊತ್ತಿಲ್ಲ. ನೋಡಿ ಇಲ್ಲಂತ ಕಾಣಿಸ್ತಿದೆ ಗಾಡಿ. ಇಲ್ಲಿ ಬಂದ್ರೆ ನೋಡಿ ಇವಾಗ ಜಸ್ಟ್ ಗಾಡಿ ಬಂದು ಶಿವಮೊಗ್ಗ ಚಿತ್ರದುರ್ಗ, ಕೆ ಇಪ್ಪತ್ತೊಂದು ಎಫ್ ಮೂವತ್ತೆರಡು ಗಾಡಿ ನಂಬರ್, ಹೊಸದುರ್ಗ ಚಿತ್ರದುರ್ಗ ವಯ ಹೊಳಲ್ಕೆರೆ ಚಿತ್ರದುರ್ಗ, ಹೊಸದುರ್ಗ ಹೊಳಲ್ಕೆರೆ ಚಿತ್ರದುರ್ಗ, ಕೆ ಚಿತ್ರದುರ್ಗ ವಿಭಾಗ ಚಿತ್ರದುರ್ಗ. ನೋಡಿ ಕೆ ಇಪ್ಪತ್ತೊಂದು ಎಫ್ ಮೂವತ್ತೆರಡು ಗಾಡಿ ನಂಬರ್, ಹೊಸ ಹೊಸದುರ್ಗ ಡಿಪೋ ಗಾಡಿ. ಫ್ರೆಂಡ್ಸ್ ಇವಾಗ ಒಂದು ಇಲ್ಲಿ ಮುಂದೆ ಒಂದು ಗಾಡಿ ಬಂತು, ಯಾವುದಂತ ನೋಡುವ. ಇದು ಗಾಡಿ ಬಂದ್ಬಿಟ್ಟು ಕ ಕಲ್ಯಾಣ ಕರ್ನಾಟಕ ಗಾಡಿ ಬಂದಿರೋದು, ಹೊಸ ಗಾಡಿ ಇಲ್ಲಿದೆ ನೋಡಿ. ಇದು ಬಂದ್ಬಿಟ್ಟು ಮಂಡ್ಯ ಬೆಂಗಳೂರು ಹೊಸಪೇಟೆ ಗಾಡಿ, ಹೊಸಪೇಟೆ ಡಿಪೋ ಗಾಡಿ. ನೋಡಿ ಕೆ ಮೂವತ್ತೈದು ಎಫ್ ನಾಲ್ಕುನೂರ ತೊಂಬತ್ತೆರಡು ಗಾಡಿ ನಂಬರು. ವಯ ಬಂದ್ಬಿಟ್ಟು ಮಂಡ್ಯ, ರಾಮನಗರ, ಬೆಂಗಳೂರು, ತುಮಕೂರು, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ. ಇಂಟರ್ಸ್ಟೇಟ್ ಗಾಡಿ ಅಂತ ಹಾಕಿದ್ದಾನೆ ಕೋತಳಮ್ಮ ಅಂತೇಳಿ, ಬಟ್ ಹೋಗಲ್ಲ. ಕೆ ಮೂವತ್ತೈದು ಎಫ್ ನಾಲ್ಕುನೂರ ತೊಂಬತ್ತೆರಡು.
ಇದು ಹೊಸದುರ್ಗ ಗಾಡಿ ಈ ಕಡೆ ಬಂದರೆ. ಇಲ್ಲೊಂದು ಗಾಡಿ ಬರ್ತಾ ಇದೆ ಮುಂದೆ, ಅದು ಕಲ್ಯಾಣ ಕರ್ನಾಟಕ ಗಾಡಿ. ಅದು ಯಾವುದಂತ ನೋಡೋದ್ರಿಂದ ಅದು ಹೊಸಪೇಟೆ ಡಿಪೋ ಗಾಡಿನ ಕಾಣಿಸ್ತದೆ ಕಾಣಿಸ್ತದೆ. ಹ್ಞೂ, ಸ ಹೊಸಪೇಟೆನೇ, ಬೆಂಗಳೂರು ಹೊಸಪೇಟೆ ಸಂಡೂರು ಡಿಪೋ ಗಾಡಿ ನೋಡಿ. ಬೆಂಗಳೂರು ಹೊಸಪೇಟೆ ಸಂಡೂರು ಚಿತ್ರದುರ್ಗ ವಯ. ಬೆಂಗಳೂರು ಹೊಸಪೇಟೆ ಸಂಡೂರು ಗಾಡಿ ವಯ ಬಂದ್ಬಿಟ್ಟು ತುಮಕೂರು ಚಿತ್ರದುರ್ಗ, ತುಮಕೂರು ಹಿರಿಯೂರು ಸಿರಾರ್ ಚಿತ್ರದುರ್ಗ ಕೂಡ್ಲಿಗಿ ಹೊಸಪೇಟೆ ಸಂಡೂರು. ಕೆ ಮೂವತ್ತೈದು ಎಫ್ ನಾಲ್ಕುನೂರ ಇಪ್ಪತ್ತೆರಡು ಗಾಡಿ ನಂಬರ್. Okay friends, bye.